ಲಾ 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 ಲಾ. ಓ, ನೀವಾ? ಆ, ಬಂದಿದ್ದೆ ಗೊತ್ತಾಗ್ಲಿಲ್ಲ ರೀ.
ಏನು ಯಜಮಾನಿ ಅಮ್ಮೋರು ಇಷ್ಟೊಂದು ಖುಷಿ ಖುಷಿಯಾಗಿ ಹಾಡು ಹೇಳ್ತಿದ್ದೀರಲ್ಲ?
ಆ, ಅದು ಏನಿಲ್ಲ ರೀ, ಸುಮ್ಮನೆ.
ಏನು ಹೇಳು ಕಾವ್ಯ?
ಏನು ಹೇಳೋದಿದೆ ಹೇಳಿ, ಎಲ್ಲ ನಿಮಗೆ ಗೊತ್ತಿದೆಯಪ್ಪ. ಆ, ಮನೇಲಿ ಆ, ಖುಷಿ ವಿಚಾರ ಅಲ್ವಾ, ಒಂಥರ ಮನಸ್ಸು ಗಾಳಿಲಿ ಹಕ್ಕಿ ಥರ ತೇಲ್ತಾ ಇದೆ ಅಂತ ಅನಿಸ್ತಾ ಇದೆ. ಪ್ರತಿದಿನ ಪ್ರತಿ ಕ್ಷಣನೂ ನನಗೊಂದು ಏನೋ ಒಂಥರ ತುಂಬ ಖುಷಿ ಅನಿಸ್ತಾ ಇದೆ ರೀ.
ನನಗೂ ಅಷ್ಟೇ ಕಾವ್ಯ, ಹೊರಗಡೆ ಹೋಗ್ಲಿ, ಆ, ಏನೇ ಕೆಲಸ ಇರಲಿ ಮನೆದೇ ನೆನಪಾಗ್ತಿರುತ್ತೆ, ಅಂದರೆ ನಿಂದೇ ನೆನಪಾಗ್ತಿರುತ್ತೆ. ಬೇಗ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಪ್ಪ, ಏನು ಮಾಡ್ತಿದ್ದಳೋ ನನ್ನ ಹೆಂಡತಿ. ನೀನು ಆರಾಮಾಗಿ ರೆಸ್ಟ್ ಮಾಡ್ತಿದ್ಯೋ ಇಲ್ಲ ಏನಾದರೂ ಕೆಲಸ ಮಾಡ್ತಿದ್ಯೋ, ಇದೇ ನಂಗೆ ಚಿಂತೆ ಆಗ್ಬಿಟ್ಟಿದೆ. ನೋಡು, ಆಲೆ ಪರ್ಕೆ ಇಟ್ಕೊಂಡು ನಿಂತಿದ್ಯಾ.
ಅಲ್ಲ ರೀ, ನನ್ ಕಸ ಕೂಡ ಗುಡಿಸ್ಬಾರ್ದಾ?
ಹಾಗಲ್ಲ ರಮ್ಯಾ, ಈ ಬಗ್ಗೆ ಎದೊಳೋದೆಲ್ಲ ಮಾಡಬೇಡ, ಆ ಥರದ್ದೆಲ್ಲ ಬಿಟ್ಬಿಡು, ನಾನೇ ಮಾಡ್ಕೊಡ್ತೀನಿ.
ಛೀ, ಸುಮ್ಮನಿರಿ ನೀವು. ಕಸ ಗುಡ್ಸೋಕ್ಕೆಲ್ಲ ನಿಮಗೆ ಕೊಡ್ತಾರ? ಅಲ್ಲ, ಇಲ್ಲಿ ರೋಡಲ್ಲಿ ಹೋಗೋರು ಎಲ್ಲ ಏನು ಅನ್ಕೋತಾರೆ? ಬೇಡ ಬೇಡ, ಏನಾಗೋದಿಲ್ಲ ಬಿಡಿ.
ಇಲ್ಲಿ ರಮ್ಯಾ, ಯಾಕೆ ಬೇಕು ಹೇಳು, ಬೇಡ. ಆ, ನೀನು ಬರೀ ಅಡುಗೆ ಮನೆ ಕೆಲಸ ಮಾತ್ರ ನೋಡ್ಕೊ, ಮಿಕ್ಕಿದೆಲ್ಲ ಬಿಟ್ಬಿಡು ನನಗೆ. ಎಲ್ಲ ಮಾಡಿಟ್ಬಿಟ್ಟು ಕೆಲ್ಸಕ್ಕೆ ಹೋಗ್ತೀನಿ.
ಅಬ್ಬಬ್ಬಾ, ಇದೊಳ್ಳೆ ಚೆನ್ನಾಗಿ ಹೇಳ್ದೆ ರಾಮು. ಅಲ್ಲ ಕಣಪ್ಪ, ಆ, ಎಲ್ಲ ಕೆಲಸ ಮಾಡಿ ಕೆಲ್ಸಕ್ಕೆ ಹೋಗಕ್ಕಾಗ್ತದ ನೀನು? ಅದೇ ಅಜ್ಜಿ, ನೀವು ಸ್ವಲ್ಪ ಹೇಳಿ, ಕಸ ಗುಡಿಸ್ಬಿಟ್ರೆ ಏನಾಗ್ಬಿಡತ್ತೆ ನೋಡಿ. ಅವರು ಇದನ್ನು ಕೂಡ ಮಾಡ್ಬೇಡ, ನಾನೇ ಮಾಡ್ತೀನಿ ಅಂತಾರೆ. ಇಷ್ಟೊಂದು ಕಾಳಜಿ ತೋರಿಸ್ತಾರೆ ನೋಡಿ. ಕಾಳಜಿ ತೋರ್ಸೋದ್ ಕೆಟ್ಟದಂತಲ್ಲಮ್ಮ. ರಾಮು ಬೇರೆ ಒತ್ತಿ ಮುಂಚೆ ಕೆಲ್ಸಕ್ಕೆ ಹೋಗ್ಬೇಕು, ಇದೆಲ್ಲ ಮಾಡೋಗಕ್ಕಾಗಲ್ಲ. ಆ, ರಾಮು, ಕಸ ಗುಡ್ಸೋದ್ರಿಂದ ಏನಾಗಲ್ಲ ಬಿಡಪ್ಪ, ನಾನು ಇರ್ತೀನಲ್ಲ, ನೋಡ್ಕತೀನಿ ಇಲ್ಲಿ.
ಆ, ಹೌದಾ ಅಜ್ಜಿ, ಏನಾಗಲ್ಲ ಅಂತೀರಾ?
ಏನಾಗೋದಿಲ್ಲ. ಎಷ್ಟೋ ಜನ ಹೆಣ್ಮಕ್ಳು ಆ, ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಕಸ ಗುಡಿಸ್ಕೊಂಡು ಬಟ್ಟೆ ಹೊಕ್ಕೊಂಡು ನೀರು ತತ್ತಾರೆ. ಆದ್ರೆ ಕಾವ್ಯ ಹಂಗೆಲ್ಲ ಮಾಡೋದ್ ಬೇಡ, ನೀರ್ ಗೀರೆಲ್ಲ ತರೋದ್ ಬೇಡ. ಈ ಕಸ ಪಸ ಹೊಡ್ಕೊಂಡ್ರೆ ಏನಾಗಲ್ಲ ಹೇಳಪ್ಪ. ಆ ನೋಡು, ಬಗ್ಗಂಗ ಇಲ್ಲ, ಹಂಗೆ ನಿಂತ್ಕೊಂಡೆ ಗುಡಿಸ್ಬೋದು ಅಂತ ಪರ್ಕೆ ತಂದ್ಕೊಟ್ಟಿದ್ಯಾ? ನಾನು ಅದೇ ಅನ್ಕೊಂಡೆ ನೆನ್ನೆ, ಇದ್ಯಾಕೆ ಆಚೆ ಗಡಿಕೆ ಈ ಹುಡುಗಿ ಈ ಪರ್ಕೆಲ್ ಗುಡಿಸ್ತಾಳಲ್ಲ ಅಂತ. ಆಮೇಕಿದ್ದ ಬಂದು ಕೇಳ್ದೆ ಕಾವ್ಯನ, ಆ, ಹಂಗೆ ಹೇಳ್ತಾವಾಗ, ಆ, ಬಗ್ಗಿ ಎಲ್ಲಿ ಗುಡ್ಸಿದ್ರೆ ಏನಾರು ಆಗ್ತದೇನೋ ಅಂತ ಅಂದ್ಬಿಟ್ಟು ಆ, ಇಷ್ಟು ಉದ್ದ ಪರ್ಕೆ ತಂದ್ಕೊಟ್ಟಿದ್ಯಂತೆ ಮನೆ ಒಳಗಡೆ ಗುಡ್ಸೋದ್ನ.
ಹಾ ಹಾ ಅಜ್ಜಿ, ಆ, ಹಿಂಗೆ ಯಾರೋ ಹೇಳಿದ್ರು, ಇದರಲ್ಲ ಅಂದ್ರೆ ನಿಂತ್ಕೊಂಡು ಆರಾಮಾಗಿ ಗುಡಿಸ್ಬೋದು ಅಂತ.
ಹ್ಮ್ ಮತ್ತೀಗ ತಂದ್ಕೊಟ್ಟಿದ್ಯಾ ತಾನೆ, ನಿಂತ್ಕೊಂಡು ಗುಡಿಸ್ಬೋದು ಅಂತ ನೀನೇ ಹೇಳ್ತಿದ್ಯಾ. ಅದಾದ್ಮೇಲೆ ಆ, ನಾನೇ ಗುಡ್ಸ್ಕೊಡ್ತೀನಿ, ಇದೆಲ್ಲ ಯಾಕೆ? ಸುಮ್ಮನೆ ನೀನು ರೆಡಿ ಆಗ್ಬಿಟ್ಟು ಕೆಲ್ಸಕ್ಕೆ ಹೋಗೋದ್ ಕಲಿ. ಹ್ಮ್ ಮಗ ಬತ್ತಾಯ್ತು ಮನೆಗೆ. ಇಲ್ಲಿಂದ ಚೆನ್ನಾಗಿ ದುಡ್ಡು ಕುಡಿಕಿದ್ರೇನೆ ಮುಂದಕ್ಕಾಗೋದು. ಹಾ, ಇನ್ನ ಮನೆ ಕಟ್ಟಬೇಕು, ಮಕ್ಕಳನ್ನ ಬೆಳೆಸ್ಬೇಕು, ಓದಿಸ್ಬೇಕು, ಏನ್ ಕಮ್ಮಿ ಖರ್ಚಿದ್ದದ? ಅದ್ರ ಬಗ್ಗೆ ಏನ್ ತಲೆ ಕೆಡ್ಸ್ಕೊಂಬೇಡ, ನಾನು ಇದ್ದೀನಿ.
ಹ್ಮ್.
ಸರಿ ಅಜ್ಜಿ, ನೀವು ಹೇಳಿದ್ಮೇಲೆ ಇನ್ನೇನಿಲ್ಲ.
ಹ್ಮ್, ಏನಮ್ಮ ಕಾವ್ಯ, ನಾಷ್ಟಕ್ಕೆ ಏನಾರು ಮಾಡಿದ್ಯಾ? ಹ್ಞೂ ಅಜ್ಜಿ, ಆ, ಚಿತ್ರಾನ್ನ ಮಾಡಿದ್ದೆ. ಓ ಚಿತ್ರಾನ್ನನಾ? ಹ್ಞೂ ಹ್ಞೂ ಆಯ್ತು ಆಯ್ತು. ಏನಪ್ಪ ರಾಮು, ಏನಾರು ಹಣ್ಣು ತಂದಿಕ್ಕು ಮನೇಲಿ. ಆ ಹಣ್ಣು ತಿನ್ಬೇಕು ಚೆನ್ನಾಗಿ, ಹಣ್ಣು ತರಕಾರಿ ಸೊಪ್ಪು ಇಂಥವೆಲ್ಲ ತಿಂದ್ರೇನೆ ಹುಟ್ಟ ಮಗು ಗಟ್ಟುಮುಟ್ಟಾಗಿರ್ತದೆ ಕಣಪ್ಪ. ಕಾವಿನ ಆರೋಗ್ಯಕ್ಕೂ ಒಳ್ಳೇದು. ಹಾ
ಸರಿ ಅಜ್ಜಿ, ಇವತ್ತು ಸಾಯಂಕಾಲ ಬರ್ತಾನೆ ತಂದ್ಬಿಡ್ತೀನಿ.
ವಾ ವಾ ಆಯ್ತು ಹೇಳಪ್ಪ. ಕವಿಕಾ, ಕವಿಕಾ, ಓ ಕವಿಕಾ ಅಲ್ಲಿದ್ಯಾ? ಈ ಕವಿಕಾ ಇನ್ನ ಕಸ ಗುಡ್ಸ್ತಾ ನಿಂತಿದ್ಯಾ? ಬಾ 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 ಹೋಗನ್ ಬಾ. ಎಲ್ಲಿಗೆ ಸರೋಜಿ, ಎಲ್ಲಿಗೆ? ಅಯ್ಯೋ ಬಾರಕ, ನಾನು ಹೇಳ್ತೀನಿ. ಊರ್ ಜನ ಎಲ್ಲ ಅಲ್ಲಿ ಗಣೇಶನ್ ಕೂರ್ಸವ್ರಲ್ಲ, ಅಲ್ಲಿ ಸೇರ್ಕೊಂಡವ್ರೆ, ನೀನ್ ನೋಡ್ರೆ ಮನೇಲಿ ಸೇರ್ಕೊಂಡಿದ್ಯಾ. ಬಾ ಹೋಗೋಣ. ಏನು ಗಣೇಶನ ಹತ್ರನಾ? ಹಾ ಬಂದೇ ಇರು. ಅಯ್ಯಯ್ಯಯ್ಯ, ಸುಮ್ನೆ ನೀನು ಆ ಹುಡುಗಿನ ಅಲ್ಲಿ ತಿರ್ಗಿಸ್ಬೇಡ ನೀನು. ಅಲ್ಲೇ ಬಂದೇನ್ ಬೆಳಬೆಳಗ್ಗೆನೆ. ಏ ಯಾಕೆ ಕೆಂಚಮ್ಮಜ್ಜಿ ಹಿಂಗಾಡ್ತೀಯ? ಅಲ್ಲಿ ಗಣೇಶನ್ ಕೂರ್ಸೋರೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡೋರು ಗೊತ್ತಾ? ನಾನು ಈಗ ತಾನೆ ಅಲ್ಲಿಂದಲೇ ಬಂದೆ, ಕಾವ್ಯಕನ್ ಕರ್ಕೊಂಡು ಹೋಗೋಣ ಅಂತಾನೆ ಬಂದಿದ್ದೀನಿ. ಬರಕ, ನಮ್ದೇ ಮೊದಲನೇ ಪೂಜೆ ಆಗ್ಲಿ ಬಾ. ಏ ಸರೋಜಿ, ಅಲ್ಲ ಕಣೆ, ನಮ್ ಕಾವ್ಯ ಇವಾಗ ಬಸ್ರಿ ಕಣೆ, ಈಗ ಹಂಗೆಲ್ಲ ತಿರ್ಗಾಡ್ಬಾರ್ದು. ಏನು ಕಾವ್ಯಕ ಬಸ್ರಿನಾ? ಕವಿಕಾ ನಿಜನಾ? ಹೌದು ಸರೋಜಿ. ಆಗಳೆ ನನ್ಗೊಂದ್ ಮಾತು ತಿಳಿಸ್ತಾ ಇಲ್ವಲ್ಲ ಅಕ್ಕ. ಅವಳೇ ತಿಳಿಸ್ತಾಳೆ, ಬಂದ್ ನಿಮ್ಮ ಮನೆ ತಕ ಬಂದ್ಬಿಟ್ಟು ತಿಳಿಸ್ಬೇಕಿತ್ತ ನಿಂಗೆ? ಪಾಪ ಅವಳು ಗೊತ್ತಾಗಿರ್ದೆ ಇನ್ನ ನೆನ್ನೆ ಎಲ್ಲೋಗಿದ್ದೆ, ನೆನ್ನೆಂದ ಬರ್ಲಿಲ್ವಲ್ಲ ನೀನು? ಅಯ್ಯೋ ಅದೊಂದು ದೊಡ್ಡ ಕತೆ ಅಜ್ಜಿ, ಗೊತ್ತಲ್ಲ ನಮ್ಮನೆ ಸಂಸಾರದ ಕತೆ. ಯಾವಾಗಲೂ ಏನಾದ್ರೂ ಒಂದು ಹೇಳ್ತಾನೆ ಇರ್ತಾರೆ, ಅದಾಗ್ತಾನೆ ಇರ್ತದೆ. ಅಯ್ಯೋ ಬಿಟ್ಟಾಕಿ ಅದನ್ನ. ಅವ್ರಗಳ ಸ್ಟೋರಿನೆಲ್ಲ ಹೇಳ್ಕೊಂಡು ಕೂತ್ಕೊಂಡ್ಬಿಟ್ರೆ ಮುಗೀತು, ಜೀವನ ಪೂರ್ತಿ ಸ್ಟೋರಿ ಹೇಳ್ಕೊಂಡೇ ಕೂತ್ಕೊಬೇಕು, ನಮ್ಮ ಜೀವನ ಮುಗದೇ ಹೋಗ್ತದತ್ತ. ಕಾವ್ಯಕ ಇವಾಗ ಬಾ ಹೋಗೋಣ, ನಿಧಾನಕ್ಕೆ ಕರ್ಕೊಂಡು ಹೋಗ್ತೀನಿ ಬಾ. ಲೇಲೇಲೇ ಸರೋಜಿ, ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವೇನೆ ನಿನಗೆ? ಅಜ್ಜಿ ಪ್ಲೀಸ್ ಅಜ್ಜಿ, ನನಗೂ ಗಣೇಶನ್ ಕೂರ್ಸಿರೋದು ನೋಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ, ಹೋಗಿ ಬರ್ತೀನಿ ನಿಧಾನಕ್ಕೆ. ಅಲ್ಲ ಕಣವ ಕಾವ್ಯ, ಏನೋ ಆಸೆ ಪಡ್ತಿದ್ಯಾ ಬಸ್ರಿ ಹೆಂಗ್ಸ್ ಬೇರೆ, ಬೇಡ ಅನ್ಬಾರ್ದು. ಹೆಂಗ ಕಣವ, ನಿನ್ ಗಂಡನ್ ಕೇಳು. ರೀ ಹೋಗಿ ಬರ್ಲಾ?
ಅಲ್ಲ ಕಾವ್ಯ, ಇಂಥ ಸಮಯದಲ್ಲಿ ಹೋಗಿ ಹಂಗೆಲ್ಲ ಓಡಾಡ್ಕೊಂಬಂದ್ರೆ ಸುಮ್ಮನೆ ಏನಾರು ಹೆಚ್ಚು ಕಮ್ಮಿ ಆದರೆ, ದೃಷ್ಟಿಗಿಷ್ಟಿ ಆದರೆ?
ಇಲ್ಲ ರೀ, ಸಂಜೆ ಬೇಕಾದ್ರೆ ನೀವೇ ದೃಷ್ಟಿ ತೆಗಿಯೋರಂತೆ. ಅಯ್ಯೋ ರಾಮಣ್ಣ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತ್ಯಾ? ನಾನು ಇದೀನಲ್ಲ, ತೆಗಿತೀನಿ ಬಿಡು. ದೃಷ್ಟಿ ತಾನೇ, ನಾನು ತೆಗಿತೀನಿ. ಮತ್ತಿನ್ನೇನ್ರಿ, ನಾನು ಹೋಗಿ ಬರ್ತೀನಿ. ಗಣೇಶನ್ ಕೂರ್ಸಿರೋದು ನೋಡೋದಕ್ಕೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ನಾನು ಇಷ್ಟು ದಿನ ಅಮ್ಮನ ಜೊತೆ ಹೋಗ್ತಾ ಇದ್ದೆ, ಒಂದು ವರ್ಷನೂ ತಪ್ಪಿಸಿಲ್ಲ ನಾನು.
ಸರಿ ಕಾವ್ಯ, ಆದರೆ ಹುಷಾರು, ಬೇಗ ಬಂದ್ಬಿಡ್ರಿ. ನಾನು ಕೆಲ್ಸಕ್ಕೆ ಹೊರಡ್ತೀನಿ. ಹಾಂ, ಕೆಲಸ ಇಲ್ಲ ಅಂದಿದ್ರೆ ನಾನು ಬರ್ತಿದ್ದೆ.
ಇರ್ಲಿ ಇರ್ಲಿ ಪರವಾಗಿಲ್ಲ, ಸರೋಜಿ ಇರ್ತಾಳಲ್ಲ, ಹೋಗಿ ಬರ್ತೀನಿ ರೀ.
ಹ್ಞೂ ಆಯಿತು. ಸರೋಜಕ್ಕವ್ರೆ, ಹುಷಾರು ಒಂಚೂರು, ಹೋಗೋ ದಾರಿಲಿ ಸ್ವಲ್ಪ ನಿಧಾನಕ್ಕೆ ಕರ್ಕೊಂಡೋಗಿ.
ಅಯ್ಯೋ ಸುಮ್ಮನೆ ರಾಮಣ್ಣ ನೀನು, ಏ ನನಗೆ ಗೊತ್ತಾಗಲ್ವಾ? ಕಾವ್ಯಕ್ಕನ್ನ ಹೂವು ಹೂವಿನ ಥರ ಕರ್ಕೊಂಡು ಹೋಗ್ತೀನಿ. ಹ್ಞೂ ಹಂಗೆ ಕರ್ಕೊಂಡು ಹೋಗ್ಬೇಕು, ಹೆಚ್ಚು ಕಮ್ಮಿ ಆಯ್ತು ಮಾಡ್ತೀನಿ ನಿನ್ಗೊಂದು ಗತಿನ.
ಏ ಇಲ್ಲ ಸುಮ್ಮನಿರಜ್ಜಿ, ನೀನು ಏನೇನ ಮಾತಾಡ್ಬೇಡ. ಏ ಕವಿಕಾ, ಬಿಸಾಕ ಪರ್ಕೆನ ಬಾ. <laughs> ಇರು ಸರೋಜಿ, ಪರ್ಕೆ ಇಟ್ಬಿಟ್ಟು ಬರ್ತೀನಿ ಇರು. ಅಲ್ಲ ಕಣೆ ಸರೋಜಿ, ಆ ಗಣೇಶನ ಇವತ್ತೇ ಬಿಟ್ಬಿಡ್ತಾರ? ಮೂರ್ ದಿನ ಕೂರ್ಸಿರ್ತಾರ ತಾನೆ, ಇವಾಗ ಏನು ಅರ್ಜೆಂಟ್ ಇದ್ದಿ ನಿನ್ಗೆ? ಏ ಹಂಗಲ್ಲ ಅಜ್ಜಿ, ಮೊದಲನೇ ಪೂಜೆ ಆ, ಹೋಗ್ಬೇಕಲ್ವಾ? ನಮ್ ಕಾವ್ಯಕ್ಕಂಗೂ ಒಳ್ಳೇದಾಗ್ತದೆ. ಅಣ್ಣ ರಾಮಣ್ಣ, ನೀನು ಬಂದಿದ್ರೆ ಚೆನ್ನಾಗಿರೋದು. ಏನೋ ಸ್ವಲ್ಪ ಲೇಟಾಗಿ ಹೋದ್ರೆ ಆಯ್ತಪ್ಪ ಕೆಲ್ಸಕ್ಕೆ, ಬಾ ಹೋಗೋಣ.
ಇಲ್ಲ ಸರೋಜಕ್ಕವ್ರೆ, ಬೇಡ, ನಾನು ಇಷ್ಟೊತ್ತಿಗೆ ಹೋಗ್ಬೇಕಿತ್ತು, ಅಲ್ಲಿ ಇವಾಗ ಅಲ್ಲೇ ಲೇಟ್ ಆಗಿದೆ, ಹೋಗ್ತೀನಿ ನಾನು.
ಸರೋಜಿ ನಡಿ ಹೋಗೋಣ. <laughs> ಬಂದೇ ಬಿಟ್ಟಕ್ಕ, ಬಾ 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 ಹೋಗೋಣ ಬಾ. ರೀ ಹೋಗಿ ಬರ್ತೀನಿ ಅಜ್ಜಿ, ಹೋಗಿ ಬರ್ತೀನಿ ಅಜ್ಜಿ. ನೀವು ಬೇಕಾದ್ರೆ ಮನೆ ಹತ್ರನೇ ಇರಿ, ನಾನು ಬಂದ್ಬಿಡ್ತೀನಿ ಬೇಗ. ಅಯ್ಯೋ ಇಲ್ಲ ಇಲ್ಲವಾ, ನೀನು ಹೋಗ್ ಬಾ, ಇರ್ತೀನಿ ನಮ್ಮ ಮನೆ ಹತ್ರ, ಆಮೇಲೆ ಬರ್ತೀನಿ ನಡಿ. ಹ್ಞೂ ಸರಿ ಅಜ್ಜಿ ಆಯ್ತು. ನೋಡ್ಕಾವೇಕ ನಮ್ಮ ಗಣೇಶನ್ನ ಆ ಹೆಂಗ್ ಕೂರ್ಸೋರ್ ನಮ್ಮ ಹುಡುಗರು. ಆ ಹಳ್ಳಿ ಹುಡುಗರಾದ್ರೆ ಏನ್ ಸಾಮಾನ್ಯ ಅನ್ಕೊಂಡಿದ್ಯಾ? ಹೌದು ಸರೋಜಿ, ತುಂಬಾ ದೊಡ್ಡದಾಗಿದೆ, ತುಂಬಾ ಚೆನ್ನಾಗಿದೆ ಕಣೆ. ಏನಿದು ಆ, ದೊಡ್ಡ ಗಣೇಶ ಸರಿ, ಎರಡು ಗಣೇಶ ಚಿಕ್ಕ ತಂದ್ಬಿಟ್ಟಿದ್ದಾರೆ. ಏ ಹ್ಞೂ ಕಣಕ್ಕ, ಈ ಚಿಕ್ಕ ಚಿಕ್ಕ ಹುಡುಗರು ಇರ್ತಾರಲ್ಲ ಅವರು ಸಪ್ರೇಟ ತಂದಿಕ್ಕವ್ರೆ, ಆಸೆ ಪಾಪ ಅವಕ್ಕೂನು. ಹೌದಾ? ಆ, ಇರ್ಲಿ ಬಿಡು ಇರ್ಲಿ ಬಿಡು ಅಕ್ಕ. ಆ, ಆಮೇಲೆ ಮೂರನೇ ದಿನ ಗಣೇಶನ್ ಬಿಡ್ತಾರಲ್ಲ, ಅವತ್ತಿನ ದಿನ ಹಿಂಗೆ ಬಂದ್ಬಿಡಣ, ಪ್ರಸಾದ ಕೊಡ್ತಾರೆ. ಆ, ಆಮೇಲೆ ಲಾಡುನು ಕೊಡ್ತಾರಂತೆ ಕಣಕ್ಕ ಈ ಸತಿ. ಹೌದೇನೆ? ಹುನಕ್ಕ, ಅದಕ್ಕೆ ನಾನು ಆ, ಸ್ವಲ್ಪ ಬೇಗ ಬರೋಣ ಅನ್ಕೊಂಡಿದ್ದೀನಿ. ನೀನು ನನ್ನ ಜೊತೆಗೆ ಬಂದ್ಬಿಡು. ಲಾಸ್ಟಿಗೆ ಬಂದ್ಬಿಟ್ರೆ ಲಾಡು ಸಿಗೋದಿಲ್ಲ, ಪ್ರಸಾದನೂ ಜಾಸ್ತಿ ಸಿಗೋದಿಲ್ಲ. ಅದಕ್ಕೆ ಹೊತ್ತಿ ಮುಂಚೆ ಬಂದ್ರೆ ಒಂದ್ ಎರಡು ಮೂರು ಲಾಡು ಇಸ್ಕೊಂಡು ಹೋಗ್ಬೋದು. ನಮ್ಮ ಹುಡುಗರೇ ಅಲ್ವಾ, ಕೇಳಿದ್ರೆ ಕೊಡ್ತಾರೆ. ಏ ಹೇಳೆ ಸರೋಜಿ, ಹಂಗೆಲ್ಲ ಇಸ್ಕೊಳ್ಳೋದು ಏನ್ ಚೆನ್ನಾಗಿರುತ್ತೆ ಹೇಳೋ. ಎಲ್ಲರಿಗೂ ಸೇರ್ಸೆ ತಂದಿರ್ತಾರೆ ತಾನೆ, ಎಲ್ಲರಿಗೂ ಒಂದೊಂದಂತ. ನಾವು ಮಾತ್ರ ಮೂರ್ನಾಲ್ಕು ಇಸ್ಕೊಂಡ್ಬಿಟ್ರೆ ಸರಿ ಹೋಗಲ್ಲ ಕಣೆ, ಸಾಲ್ಟೇಜ್ ಆಗ್ಬಿಡುತ್ತಲ್ವಾ. ಅಯ್ಯೋ ಸುಮ್ಮನಿರಕ್ಕ ನೀವು, ಆ, ಈ ಸಾಲ್ಟೇಜ್ ಪಾಲ್ಟೇಜ್ ಇವೆಲ್ಲ ನೋಡಬಾರ್ದು, ನಮ್ಮ ಹೊಟ್ಟೆ ತುಂಬಿಸ್ಬೇಕಷ್ಟೇ. ಇದೆಲ್ಲ ಈ ಗಣೇಶನ ಮಾಡಿದೆ ಅಂತ ಇಟ್ಕೋ, ನಮಗೆ ಅಂತಾನೆ ಗಣೇಶ ಆ, ಜಾಸ್ತಿ ಲಡ್ಡುಗಳನ್ನ ಅಂತಾನೆ ಇಟ್ಟವನೆ ಅನ್ಕೋ. ಏನೀಗ ಏನೋ ಹೇಳ್ಬಿಡ್ತೀಯಮ್ಮ ನೀನು. ಹಂಗೆ ಕಣಕ್ಕ, ಯಾರ್ಯಾರಿಗೆ ಎಷ್ಟೆಷ್ಟು ಸಿಗ್ಬೇಕು ಏನೇನು ಸಿಗ್ಬೇಕು ಅಂತ ಮೊದಲೇ ಆ ಗಣೇಶ ತೀರ್ಮಾನ ಮಾಡಿರ್ತಾನೆ. ಗಣೇಶನ ಪ್ರಸಾದ ಅದು ನಮಗೆ ಜಾಸ್ತಿ ಸಿಗ್ಬೇಕು ಅಂತ ನಮ್ಮ ಮನೇಲಿ ಬರ್ತಿದ್ರೆ ಯಾರೇನು ಮಾಡೋಕ್ಕಾಗ್ತದೆ ಹೇಳು? ಅದನ್ನ ಕೆಟ್ಟದನ್ನಕ್ಕಾಗ್ತದ? ಏ ಹೇಳಕ್ಕ ನೀನು. ನನಗೆ ಮಾತ್ರ ಎರಡು ಸಾಕಪ್ಪ, ನನಗೂ ಮತ್ತೆ ನಮ್ಮ ಯಜಮಾನ್ರಿಗೆ. ನೀನು ಬೇಕಾದ್ರೆ ಎಷ್ಟಾದರೂ ತಗೋ. ಹ್ಮ್ ಆಯ್ತು ಬಿಡಕ್ಕ, ನಿನ್ಗೇನೋ ಆ ಥರ ಇಷ್ಟ ಆಗಲ್ಲ ಅಂತ ಕಾಣ್ತದೆ, ಹೋಗ್ಲಿ ಬಿಡು, ನಾನೇ ತಾಂತೀನಿ.